ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಹಬ್ಬ ವರಮಹಾಲಕ್ಷ್ಮಿ ಹತ್ರ ಹತ್ರ ಬರ್ತಾ ಇದೆ. ಎಲ್ಲರೂ ಮೈಸೂರಲ್ಲಿ ಇರೋರು ಶಾಪಿಂಗು ಎಲ್ಲಿ ನಮಗೆ ಕಡಿಮೆ ರೇಟ್ ಸಿಗುತ್ತೆ ಅಂತ ಎಲ್ಲ ನೋಡ್ತಾ ಇರ್ತೀರ. ಹಾಗಾಗಿ ನನ್ನ ತುಂಬ ಜನ ಕೇಳ್ತಾ ಇದ್ದರು, ಮೈಸೂರಲ್ಲಿ ನಮಗೆ ವರಮಹಾಲಕ್ಷ್ಮಿದು ಎಲ್ಲ ಐಟಮ್ಗಳು ತೊಗೋಬೇಕಂದ್ರೆ ಎಲ್ಲಿ ಕಡಿಮೆ ಸಿಗತ್ತೆ ಏನು ಅಂತ. ಹಾಗಾಗಿ ಇವತ್ತು ನಾನು ಪೂರ್ತಿ ಡೀಟೇಲಾಗಿ ಲೊಕೇಶನ್ ತೋರಿಸಿದ್ದೀನಿ, ಎಲ್ಲಿ ನಮಗೆ ಅಂಗಡಿಗಳು ತುಂಬ ಕಡಿಮೆಗೆ ಸಿಗತ್ತೆ, ಅಂದರೆ ಹೋಲ್ಸೇಲ್ ರೇಟಲ್ಲಿ ಎಲ್ಲಿ ಸಿಗತ್ತೆ ಅಂತ ತೋರಿಸಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋನ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ ಎಲ್ಲಿ ನಮಗೆ ಪೂರ್ತಿ ಎಲ್ಲ ಒಂದೇ ಹತ್ರ ಸಿಗತ್ತೆ ಐಟಮ್ಗಳು ಅಂತ. ಮೈಸೂರಲ್ಲಿರೋರ್ಗಾದರೆ ಸ್ವಲ್ಪ ಗೊತ್ತಿರತ್ತೆ, ಆದರೂ ನನಗೆ ತುಂಬ ಜನ ಕೇಳ್ತಾಯಿದ್ರು ಅಂತ ಈ ವಿಡಿಯೋ ಮಾಡಿರೋದು. ಬನ್ನಿ ನಾನು ತೋರಿಸ್ತೀನಿ.
ನೋಡಿ, ಇವಾಗ ನಾನಿರೋದು ಚಿಕ್ಕ ಗಡಿಯಾರ ಕಾಣಿಸ್ತದೆ ಅಲ್ವಾ? ಇಲ್ಲಿಂದ ಈ ಸೈಡು ಈಗ ನೋಡಿ, ಇದು ಚಿಕ್ಕ ಗಡಿಯಾರ. ಚಿಕ್ಕ ಗಡಿಯಾರದಿಂದ ಮತ್ತೆ ನಿಮಗೆ ಮಹಾಲಕ್ಷ್ಮಿ ಸ್ವೀಟ್ ಬರುತ್ತೆ, ಅದರಿಂದ ಸ್ಟೇಟ್ ರೋಡ್ ಹೋಗ್ಬೇಕು ನಾವು. ಇದು ನಮಗೆ ಚಿಕ್ಕ ಗಡಿಯಾರದಿಂದ ಮಹಾಲಕ್ಷ್ಮಿ ಸ್ವೀಟು ಹಾಗೆ ಮುಂದೆ ಹೋಗ್ಬೇಕು. ನಾನು ಎಲ್ಲಿ ಕರೆಕ್ಟಾಗಿ ಹೋಗಿ ತೋರಿಸ್ತೀನಿ. ಅದೇ ಕಡೆ ಇಲ್ಲಿ ನೋಡ್ಬೋದು, ಇಲ್ಲಿ ಫುಲ್ ತುಂಬ ಕಡಿಮೆಗೆ ನಮಗೆ ಎಲ್ಲ ಹಣ್ಣುಗಳು ಸಿಗತ್ತೆ. ನೋಡಿ, ಈ ಕಡೆ ಬಂದರೆ ಫುಲ್ ಎಲ್ಲ ನಮಗೆ ಅದೇ ಸಾಮಾನುಗಳೇ ಸಿಗೋದು, ನಮಗೆ ಏನು ಬೇಕು. ನೋಡ್ಬೋದು, ವರಮಹಾಲಕ್ಷ್ಮಿಗೆ ಏನು ಬೇಕು ಎಲ್ಲ ಥರದ ಐಟಮ್ಗಳು ತುಂಬ ಕಡಿಮೆ ಬೆಲೆಗೆ ಹೋಲ್ಸೇಲಲ್ಲೇ ಸಿಗತ್ತೆ. ನೋಡಿ, ಸರಗಳಾಗಿರ್ಬೋದು ಎಲ್ಲ ನೋಡ್ಬೋದು. ಇಲ್ಲೆಲ್ಲ ಹೂವಿನ ಇದು ಆಗಲಿ, ದೇವರಿಗೆ ಅಲಂಕಾರ ವಸ್ತುಗಳು, ಗಿಫ್ಟ್ ಕೊಡೋಕ್ಕೆ ಎಲ್ಲ ಥರದ್ದು ಇದೇ ರೋಡಲ್ಲೇ ಸಿಗೋದು ನಮಗೆ. ತುಂಬ ಜನ ಕೇಳ್ತಾ ಇದ್ರು ಮೈಸೂರಲ್ಲಿ ಎಲ್ಲಿ ನಮಗೆ ಚೀಪಾಗಿ ಸಿಗತ್ತೆ ಅಂತ. ಅದಕ್ಕೆ ಕರೆಕ್ಟಾಗಿ ಲೊಕೇಶನ್ ತೋರಿಸ್ತಾ ಇದ್ದೀನಿ. ಚಿಕ್ಕ ಗಡಿಯಾರದಿಂದ ಸ್ಟ್ರೇಟಾಗಿ ಬಂದರೆ ಒಂದೇ ರೋಡು ಫುಲ್ ಎಲ್ಲ ಇದೇ ಅಂಗಡಿಗಳೇ ಸಿಗೋದು. ನೋಡಿ, ಇದೆಲ್ಲ ದೇವರಿದ್ದು ಎಲ್ಲ ಸಿಗತ್ತೆ. ದೇವ್ರ ಸಾಮಾನುಗಳು ತುಂಬ ಚೀಪಾಗಿ ಸಿಗತ್ತೆ.
ನೋಡಿ ಇಲ್ಲಿ
ನೋಡಿ, ಇದು ಅದೇ ನಾವು ಹೋಗಬೇಕಾದ್ರೆ ಮೇನ್ ಏನು ರೋಡಲ್ಲಿ ಹೋಗ್ತಾ ಇರ್ತೀವಿ, ಅದರಲ್ಲೇ ನಮಗೆ ರೈಟ್ ಸೈಡು ಮನ್ನಾರ್ಸ್ ಮಾರ್ಕೆಟ್ ಸಿಗುತ್ತೆ. ಇಲ್ಲೂ ಎಲ್ಲ ಫುಲ್ಲು ಹೋಲ್ಸೇಲಲ್ಲೇ ಸಿಗತ್ತೆ. ಎಲ್ಲ ಥರದ ಅಂಗಡಿಗಳು ಇಲ್ಲಿ ಒಳಗಡೆ ಇರೋದು. ದೇವರಿಗೆ ಬ್ಲೌಸ್ ಪೀಸ್ಗಳು ತಗೋಬೇಕಾದ್ರೆ ಎಲ್ಲ ಥರದ್ದು ಇಲ್ಲೂ ನಮಗೆ ಹೋಲ್ಸೇಲ್ ರೇಟಲ್ಲೇ ಸಿಗತ್ತೆ. ಸ್ವಲ್ಪ ಮಳೆಯೆಲ್ಲ ಆಗಿರೋದ್ರಿಂದ ನನಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋಕ್ಕೆ ಅಷ್ಟಾಗಿ ಇದು ಕಾಣಿಸ್ಲಿಲ್ಲ. ನನಗೆ ಹೆಂಗೆ ಬರುತ್ತೆ ಹಾಗೆ ವೀಡಿಯೋ ಮಾಡಿದ್ದೀನಿ. ನಿಮಗೆಲ್ಲ ಲೊಕೇಶನ್ ಒಂದು ಹೇಳಿದ್ರೆ ಗೊತ್ತಾಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಮೇನು ಏನು ಇದು ಇದೆಯಲ್ವ ನಮ್ಮದು ಚಿಕ್ಕ ಗಡಿಯಾರ, ಮೈಸೂರಲ್ಲಿ ಚಿಕ್ಕ ಗಡಿಯಾರ ಅಂದರೆ ಎಲ್ರಿಗೂ ಗೊತ್ತು. ಒಂದು ಲೊಕೇಶನ್ ಹಾಕಿದ್ರೆ ಚಿಕ್ಕ ಗಡಿಯಾರ ಬರ್ತೀವಿ. ಅಲ್ಲಿಂದ ನಾವು ಸ್ಟೇಟು ಮಹಾಲಕ್ಷ್ಮಿ ಸ್ವೀಟ್ ಬರುತ್ತೆ, ಅದರಿಂದ ಸ್ಟೇಟ್ ಹೋದರೆ ಅದೇ ಇದರಲ್ಲೇ ನಮಗೆ ರೈಟ್ ಸೈಡು ಮನ್ನಾರ್ಸ್ ಮಾರ್ಕೆಟ್ ಬರುತ್ತೆ. ಇಲ್ಲೂ ಎಲ್ಲ ನಮಗೆ ತುಂಬ ಕಡಿಮೆ ಸಿಗುತ್ತೆ.
ನೋಡಿ, ಇವಾಗ ನಾನು ಬಂದಲ್ಲ ಅದೇ ಮನ್ನಾರ್ಸ್ ಮಾರ್ಕೆಟು.
ಅದರಿಂದ ಔಟ್ ಸೈಡ್ ಬಂದರೆ ನಮಗೆ ಫುಲ್ಲು ಫ್ರೂಟ್ಗಳದು.
ಅದರದ ಈ ಕಡೆ ರೋಡಲ್ಲಿ ನಮಗೆ ಫುಲ್ ಎಲ್ಲ ಫ್ರೂಟ್ಗಳು ಕಡಿಮೆ ರೇಟಿಗೆ ಸಿಗುತ್ತೆ. ಈ ಥರ ಒಂದು ಪ್ಲೇಸಿಗೆ ಬಂದರೆ ನಾವು ದೇವರ ಐಟಮ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಎಲ್ಲ ನಮಗೆ ತುಂಬ ಕಡಿಮೆ ಇದರಲ್ಲಿ ಸಿಗತ್ತೆ. ನೋಡಿ, ನಾನು ಈ ಕಡೆ ಇಲ್ಲೇ ಸ್ವೀಟು ಎಲ್ಲ ಒಂದೇ ಪ್ಲೇಸಲ್ಲಿ ತುಂಬ ಕಡಿಮೆ ರೇಟಿಗೆ ಹೋಲ್ಸೇಲ್ಗಳಲ್ಲಿ ಸಿಗೋ ಏರಿಯಾ ಇದು. ನೋಡಿ, ನಾನು ಹಿಂಗೆ ಹೋಗ್ಬಿಟ್ಟು ರೌಂಡ್ ಹಾಕಿ ಈ ಕಡೆಯಿಂದ ಬಂದೆ. ಮತ್ತೆ ನಾನು ವಾಪಸ್ಸು ಚಿಕ್ಕ ಗಡಿಯಾರದ ಹತ್ರನೇ ಬಂದೆ. ಚಿಕ್ಕ ಗಡಿಯಾರದ ಹತ್ರ ನಮಗೆ ತರಕಾರಿಗಳು, ಹಣ್ಣು ಎಲ್ಲ ಕಡಿಮೆ ಸಿಗತ್ತೆ. ನಾನು ತೋರಿಸಿರೋ ಮಹಾಲಕ್ಷ್ಮಿ ಸ್ವೀಟಿಂದ ಸ್ಟ್ರೇಟ್ ಹೋದರೆ ನಮಗೆ ಇಲ್ಲೂ ನೋಡಿ ಅದರ ಅಪೋಸಿಟ್ಟು ನಮಗೆ ತುಂಬ ಎಲ್ಲ ಇದು ಸಿಗತ್ತೆ ದೇವರದ್ದು. ರೇಟು ನಾವು ಬೇರೆ ಕಡೆ ಎಲ್ಲ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಇರುತ್ತೆ. ಯಾರಾದರೂ ಮೈಸೂರಲ್ಲಿರೋರು ಹಬ್ಬದ ಟೈಮ್ ಅಲ್ವಾ, ತುಂಬ ಜನಕ್ಕೆ ಗೊತ್ತಿರುತ್ತೆ ಸಿಟಿ ಮಾರ್ಕೆಟ್ ಅಂತ ಯಾವುದು ಅಂತ. ಆದರೆ ತುಂಬ ಜನ ನನ್ನ ಕೇಳ್ತಾ ಇದ್ರಿ, ಹಾಗಾಗಿ ಇದೊಂದು ವಿಡಿಯೋ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡೆ. ನೋಡಿ, ವಾಪಸ್ಸು ಚಿಕ್ಕ ಗಡಿಯಾರಕ್ಕೆ ಬಂದೆ ನಾನು. ಇಲ್ಲಿ ಫುಲ್ಲು ಬಾಳೆಹಣ್ಣುಗಳು 10-10 ರೂಪಾಯಿ, 20-20 ರೂಪಾಯಿ ಚಿಪ್ಪೆಲ್ಲ ಸಿಗತ್ತೆ. ತುಂಬ ಬಾಳೆಹಣ್ಣೆಲ್ಲ ತುಂಬ ಕಡಿಮೆ ರೇಟು. ಇಲ್ಲಿ ಒಂದು ಇದು ಬರುತ್ತೆ ಮಾರ್ಕೆಟ್ ಒಳಗಡೆ ಹೋದರೆ ದೇವರಾಜ್ ಮಾರ್ಕೆಟ್ ಇದೆ ಮೇನ್ ಮೈಸೂರಲ್ಲಿರೋ ತುಂಬ ಕಡಿಮೆಗೆ ಎಲ್ಲ ಪದಾರ್ಥ ಸಿಗುವಂಥ ದೇವರಾಜ್ ಮಾರ್ಕೆಟು. ಇಲ್ಲಿ ಒಳಗಡೆ ಹೋದರೆ ನಮಗೆ ಊದ್ಬತ್ತಿ ಅದು ಇದು ಎಲ್ಲ ಆ ಕಡೆ ಎಲ್ಲ. ಇಲ್ಲಿ ಒಳಗಡೆ ಹೋದರೆ ನಮಗೆ ಹಣ್ಣು ಅಲ್ಲೂ ಒಳಗಡೆ ಸಿಗತ್ತೆ, ಹೂವೆಲ್ಲ ತುಂಬ ಕಡಿಮೆಗೆ ಅಲ್ಲಿ ಸಿಗತ್ತೆ. ಈಗ ತುಂಬ ರಶ್ ಇದೆ, ಹಾಗಾಗಿ ನಾನು ಒಳಗಡೆ ಹೋಗಿ ಏನು ವಿಡಿಯೋ ಮಾಡ್ತಾ ಇಲ್ಲ, ಇಲ್ಲಿಂದನೇ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ನಮ್ಮ ಚಿಕ್ಕ ಗಡಿಯಾರ. ಚಿಕ್ಕ ಗಡಿಯಾರದಿಂದ ಈ ಸೈಡು ನಾವು ಇದು ಯಾವ ಕಡೆ ಅಂದರೆ ಅದ್ರ ಅಪೋಸಿಟ್ ದೇವರಾಜ್ ಮಾರ್ಕೆಟು. ಇಲ್ಲಿ ಒಳಗಡೆ ಹೋದ್ರೆ ನಮಗೆಲ್ಲ ಫುಲ್ಲು ಕಡಿಮೆಗೆ ಸಿಗತ್ತೆ. ಸ್ಟೇಟ್ ಹೋದ್ರೆ ಅಲ್ಲಿ ದೇವ್ರ ಸಾಮಾನುಗಳು ತೋರಿಸಿದ್ನಲ್ಲ, ಅಲ್ಲಿ ಎಲ್ಲ ದೇವ್ರ ಸಾಮಾನುಗಳು ತುಂಬ ಹೋಲ್ಸೇಲ್ ರೇಟಲ್ಲೇ ಇಲ್ಲೂ ಸಿಗತ್ತೆ, ಅಲ್ಲೂ ಸಿಗತ್ತೆ. ಎಲ್ಲೋದ್ರೂ ಇಲ್ಲಿ ಅದೇ ಹೂವು, ಹಣ್ಣು, ಆಮೇಲೆ ತರಕಾರಿಗಳು, ದೇವ್ರ ಸಾಮಾನುಗಳು ಎಲ್ಲ ಈ ದೇವರಾಜ್ ಮಾರ್ಕೆಟಲ್ಲಿ ಸಿಗತ್ತೆ ನಮಗೆ. ನೋಡಿದ್ರಲ್ಲ.